ಸರ್ ಚೆನ್ನಾಗಿದ್ದೀವಿ ಸರ್.
ಹೇಗಿದ್ದೀರಾ? ಯಾರ ಕೃಪೆಯಿಂದ ಚೆನ್ನಾಗಿದ್ದೀರಾ?
ನಮ್ಮ ಕೃಪೆಯಿಂದ, ಭಗವಂತ ಕೃಪೆಯಿಂದ ಆರೋಗ್ಯವಾಗಿ.
ಆರೋಗ್ಯ ಆಗಿದ್ದೀರಾ? ಇಲ್ಲಿ ಯಾರ ಕೃಪೆ ಇದೆ?
ಆರೋಗ್ಯವಾಗಿ. ಇಲ್ಲಿ ನೋಡ್ರಿ ಸರ್, ಯಾರ ಕೃಪೆ ಯಾರಿಗಿಲ್ಲ. ನಾವು ದುಡಿತಾಗ ನಮ್ಗೆ ಸಿಗೋದಿಲ್ಲ, ಹೌದಾ ಇಲ್ಲ?
ಹಾ ಹ್ಮ್
ಇಲ್ಲೇನು ಶಾಸಕರು ಯಾರೇ ಬರ್ಲಿ, ಅಭಿವೃದ್ಧಿ ಕೆಲಸ ಮಾಡ್ಬೇಕು.
ಹಾ ಹಾ
ಜನರಿಗೆ ಏನ್ ತೊಂದರೆ ಇದೆ? ಇಲ್ಲಿ ಹಾಸ್ಪಿಟ್ಲ್ ಇಲ್ಲ, ಮೊದಲೇ ಮಾತು. ಒಳ್ಳೆ ಒಳ್ಳೆ ಕಾಲೇಜ್ ಇಲ್ಲ, ಎಜುಕೇಶನ್ ಮಾತ್ರ ಏನೂ ಇಲ್ಲ ಇಲ್ಲಿ. ಬರೇ ಜನರು ಕೇಳ್ತಾರ, ಮನೆ ಮನೆ ಇಲ್ಲ, ಮಠ ಇಲ್ಲ, ಅದಿಲ್ಲ. ಮನೆ ಏನ್ರಿ ಎಲ್ಲರಿಗೂ ಇವತ್ತೆಲ್ಲ ನಾಳೆ ಹಾಗೆ ಆಗ್ತಾವ. ಮನೆ ಕೇಳ್ಬೇಡ್ರಿ, ಮಕ್ಳಿಗೆ ಭವಿಷ್ಯ ಕೇಳ್ರಿ. ಯಾಕಂದ್ರೆ ಈಗ ಆಲ್ರೆಡಿ ಎಷ್ಟೋ ಜನ ಎಜುಕೇಶನ್ ಸಲ ಬಡದಾಡಕತ್ತಾರ. ನಮ್ಮ ತಾಲೂಕು ಮಾತ್ರ ನಾಲ್ಕು ನಮ್ಮ ತಾಲೂಕು ಎಜುಕೇಶನ್ ಅನ್ನೋದೇ ಇಲ್ಲ ರೀ. ಎಲ್ಲ ಅಭಿವೃದ್ಧಿ ಮಾಡ್ತಾರ, ಗುಡ್ದಾಗ ಮಾಡ್ತಾರ ಎಲ್ಲ. ಶಾಲಾ ಕಾಲೇಜ್ಗಳಾಯ್ತು, ಹಾಸ್ಟೆಲ್ ಆಯ್ತು, ಲೇಡೀಸ್ ಹಾಸ್ಟೆಲ್ ಆಯ್ತು, ಎಲ್ಲ ಆಯ್ತು.
ಹಾ.
ಲೇಡೀಸ್ ಮಕ್ಕಳು ಬೆಳಿಬೇಕಾದ್ರೆ ಎಷ್ಟು ತೊಂದರೆ ಗೊತ್ತಾ ಹೋಗ್ಬೇಕಾದ್ರೆ.
ಎಲ್ ಮಾಡ್ತಾರ ಅವರು ಅದೆಲ್ಲ?
ಇಲ್ಲಿ ಮೇ ಗುಡ್ಡದ ಹತ್ರ ಟೇಲರ್ ಮುಂದಲ ಸರ್, ಎಲ್ಲ ಆಫೀಸ್ ಇರೋ ಗುಡ್ಡದಾಗೆ ಅದಾವ ಸರ್.
ಹಾ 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 ಹಾ. ಇಲ್ಲಿ ಯಾಕೆ ಮಾಡಲ್ಲ?
ಅದು ಅವ್ರಿಗೆ ತಿಳಿ ಯಾವ ಇಲ್ಲಿ ಮಾಡಿದ್ರೆ ಮತ್ತೆ ಜನರು ಮತ್ತೆ ನಾಳೆ ಏನು ಕೇಳ್ಬೇಕಲ್ಲ.
ಹಾ ಹಾ
ಜಾಗ ಇಲ್ಲಿ ಕೇಳಿದ್ರೆ ಗೌರ್ಮೆಂಟ್ ಜಾಗ ಇಲ್ಲ, ಅದಿಲ್ಲ ಅಂತ ಹೇಳಿ. ಅದು ಉದ್ರಿ ಗೌರ್ಮೆಂಟ್ ಜಾಗ, ಅದು ಫಾರೆಸ್ಟ್ ಜಾಗ ಮಾಡ್ಕೇತವ.
ಹಾ
ಇಲ್ಲಿ ಆದ್ರೆ ಖರೀದಿ ಮಾಡಿ ಮಾಡ್ಬೇಕಲ್ಲ.
ಹಾ ಹಾ.
ಹಿಂಗಾಗಿ ಖರೀದಿ ಬೇಕಾದ್ರೆ ಗೌರ್ಮೆಂಟ್ ಸಲುವಾಗಿ ಎಲ್ಲ ಫೆಸಿಲಿಟಿ ಸಿಗ್ತಾವ, ಒಂದು ಹೊಲನೂ ಸಿಗ್ತದ ಗೌರ್ಮೆಂಟ್ ಮಾಡ್ಬೇಕಾದ್ರೆ, ಹೌದಲ್ರಿ?
ಹೌದು.
ಯಾರೇ ಮಾಡ್ಲಿ, ಯಾರೇ MLA ಬರ್ಲಿ, ಸಂತೋಷ ಅದ, ನಮ್ಗೇನು ತೊಂದರೆ ಇಲ್ಲ.
ಹಾ
ನಮಗೇನ್ ಬೇಕು, ಊರೊಳಗೆ ಒಂದು ಒಳ್ಳೆ ಹಾಸ್ಪಿಟ್ಲ್ ಬೇಕು, ಒಳ್ಳೆ ಎಜುಕೇಶನ್ ಬೇಕು, ಸ್ಕೂಲ್ ಕಾಲೇಜ್ ಬೇಕು.
ಹ್ಮ್. ಸ್ಕೂಲ್ ಕಾಲೇಜ್ ಬೇಕು. ಯಾಕೆ ಇಷ್ಟು ವರ್ಷ ಆದ್ರೂ ಯಾಕೆ ಮಾಡ್ಲಿಲ್ಲ ಯಾರು?
ದುಡ್ಕೊಂಡ್ ತಿನ್ನಕ್ ಯಾರು ಮಾಡಿಲ್ಲ ಸರ್. ಎಲ್ಲ ತಮ್ಮ ತಮ್ಮ ಹೊಟ್ಟೆ ಪಾಡಿಗೋಸ್ಕರ ಗಳಿಕೆ ಮಾಡ್ತಾರ ಅಷ್ಟೇ. ಇಲ್ಲಿ ಏನಾಗಿದೆ ಅಂದ್ರ, ಮತ್ತೆ ಮೊದಲು ನಾವು ಕಾರ್ಯಕರ್ತರು ಏನಿದೀವಲ್ಲ, ಮತದಾರ ಏನಿದೀವಲ್ಲ, ರೊಕ್ಕ ತಿನ್ನೋದು ಬಿಡ್ಬೇಕು ಮೊದ್ಲು.
ಹಾ.
ಅವ್ರು ರೊಕ್ಕ ಕೊಡ್ತಾರ 500 1000ಕ್ಕ, ನಾವು ಓಟ್ ಮಾರ್ಕೊಂಡ್ ತಿಂತೀವಿ. ಅವ್ರಿಗೆ ಹೋಗಿ ಕೇಳೋ ಅಧಿಕಾರ ನಮ್ಗೆ ಇರಲ್ಲ. ಯಾಕಂದ್ರ ತಿಂದ ಬಳಕ ಯಾರಿಗೇ ಆಗ್ಲಿ, ನಾವು ನಿನ್ಗೆ 10 ರೂಪಾಯಿ ಕೊಟ್ಟಿನಿ ಅಂದ್ರೆ ನಿನ್ಗೆ ಐತಿ ಸುಮ್ ಕೂಡ ನೀನೇ ನಾನು ಮಾತಾಡೋಕೆ ಸುಮ್ ಕೂಡ ನೀವು ಪುಕ್ಸಟ್ಗೆ 10 ರೂಪಾಯಿ ಕೊಟ್ಟಿದ್ದೆ ಹಾಕಿ ನೋಟ್ ಅಂತ ಹೇಳ್ತಾರ. ಅದ್ರಂಗ ಯಾವುದೇ ಆಗ್ಲಿ ತಿನ್ನೋದು ಬಿಡ್ಬೇಕು, ರೊಕ್ಕ ತಿನ್ನೋದು ಬಿಡ್ರಿ. ಯಾರೇ MLA ಇರ್ಲಿ ಕರ್ಕೊಂಬರ್ಬೇಕು ನೋಡ್ರಿ.
ಅಭಿವೃದ್ಧಿ ಯಾಕೋ
ನಮ್ಮ ಏರಿಯಾದಾಗ ಡೆವಲಪ್ ಇಲ್ಲ, ಚರಂಡಿ ಕೆಲಸ ಆಗ್ತಿಲ್ಲ, ಮನೆ ಮುಂದೆ ನೀರ್ ಹರಿತಾವ, ಕಾಲ್ರ ಬರಕತ್ತ, ಎಲ್ಲ ಕೇಳ್ಬೇಕು. ಅದು ಬಿಟ್ಟು ಹೋಗಿ ನಾವು ಒಂದು 100 200ಕ್ಕ ಎಲ್ಲ ಆಸೆ ಪಡ್ಬಾರ್ದು ಅಂತ ಹೇಳ್ತೀನಿ ಮತದಾರಿಗೆ, ಹೌದಲ್ಲ?
ನಿಜ ನಿಜ.
ಮತದಾರಿಗೆ ಆಸೆ ಪಡ್ಬಾರ್ದು ಒಟ್ಟ. ಇವತ್ತು ಕುಡಿಸ್ತಾರೆ, ಎಲೆಕ್ಷನ್ ಬಂದದ, ಇವತ್ತು 100 ಕುಡಿಸ್ತಾರ, 1000 ಖರ್ಚು ಮಾಡ್ತಾರ. ಎಲೆಕ್ಷನ್ ಮುಗಿದ್ಬಳಕ ಯಾರು ಕೇಳಲ್ಲ, ನಾವೇ ದುಡಿಬೇಕು, ನಾವೇ ತಿನ್ಬೇಕು.
ಹೌದು.
ಏನಿರೋದು ಒಂದು 15 ದಿವ್ಸ ಅಷ್ಟೇ ರೀ. 15 ಸಾವಿರ ಯಾರು ಕೇಳಲ್ಲ.
ನಿಜ. ಹೌದು.
ನಾವು ಮನ್ಯಾಗ ಉಪವಾಸ ಬಿದ್ವಿ ಅಂದ್ರೆ ಯಾರು ಕೇಳಲ್ಲ, ಯಾವ ಶಾಸಕರು ಕೇಳಲ್ಲ, ಯಾರು ಕೇಳಲ್ಲ. ಅದಕ್ಕೆ ಹೇಳ್ತೀನಿ, ಓಟ್ ನಿಯತ್ನಿಂದ ಹಾಕ್ರಿ. ಯಾರೇ MLA ಇರ್ಲಿ, ಕೆಲಸ ಬಂದು ಕರ್ಕಡ ಬಂದು ಕೆಲಸ ಮಾಡಕ್ ಹಚ್ಬೇಕು.
ಹ್ಮ್ ಹ್ಮ್ ಹ್ಮ್
ಹಂಗಾದ್ರೆ ಆಗ್ತದೆ, ಇಲ್ಲಾಂದ್ರೆ ಏನ್ ಆಗಲ್ಲ, ಹೌದಲ್ರಿ?
ಹ್ಮ್. ಹಾಗಾದ್ರೆ ಈ ಬಾರಿ ಯಾರು ಸುರಪುರಕ್ಕೆ ಒಂದು ಇದ್ದಿದ್ರಲ್ಲಿ ಒಳ್ಳೆ ವ್ಯಕ್ತಿ ಯಾರಾಗ್ಬೋದು?
ನೋಡಿ ಸರ್, ಎಲ್ಲಾರು ಒಳ್ಳೆ ವ್ಯಕ್ತಿನ ಅಂದ್ರೆ ಯಾರು ಕೆಟ್ಟರಿಲ್ಲ.
ಹ್ಮ್.
ನಾವು ಕೆಟ್ಟರು, ಜನರು ಕೆಟ್ಟರು ಮೊದ್ಲೇ ಮಾತು, ಹೌದಾ ಇಲ್ಲ? ಎಲ್ಲಾರು ಒಳ್ಳೆಯವ್ರು ಅದಾರ ಅವ್ರ ಪಾಪ, ನಾವು ಕೆಟ್ಟರು.
ಈಗ congress guarantee ಕೊಟ್ಟಿದೆಯಲ್ಲ, ಇದರಿಂದ ಜನರಿಗೆ ಉಪಯೋಗ ಚೆನ್ನಾಗಾಗಿದೆ?
ಸರ್ ಗ್ಯಾರಂಟಿ ಕೊಟ್ಟಿದ್ದೆ, ಬಟ್ ಇಲ್ಲ ಅಂತ ಹೇಳಲ್ಲ. ಗ್ಯಾರಂಟಿ ಕೊಟ್ಟಿದ್ದೆ, ಈಗ 2000 ರೂಪಾಯಿ ಕೊಟ್ಟಿದ್ದಾರೆ, ಇಲ್ಲ ಅಂತ ಹೇಳಲ್ಲ. 2000ಲಿಂದ ಹಿಂದೆ ಎಷ್ಟೋ ಅನಾಜುಗಳು ರೇಟ್ ಏರಿದಾವ, ಹೌದಲ್ಲ? ಒಂದು ಸ್ಟ್ಯಾಂಪು 100 ರೂಪಾಯಿ ಸ್ಟ್ಯಾಂಪ್ ಇತ್ತು, ಇವತ್ತು 500 ರೂಪಾಯಿ ಸ್ಟ್ಯಾಂಪ್ ಆಗಿದೆ. ನಾವು ಅರ್ಥ ಮಾಡ್ಕೋಬೇಕು. ಅದು 1000 500 ಕೊಡ್ತಾರೆ, ಇಲ್ಲ ಅಂತ ಹೇಳಲ್ಲ. ನಮ್ಮ ದುಡ್ಡು ನಮಗೆ ಕೊಡ್ತಾರೆ, ಅವ್ರೇನು ಅವರಿಂದ ಮನೇಲಿಂದ ಕೊಡೋದಿಲ್ಲ, ಹೌದಲ್ರಿ? ಯಾರು ಕೊಡಲ್ಲ. ನಮ್ದೇ ಕಸ್ಕೋಬೇಕು, ನಮ್ದೇ ಕೊಡೋದು. ಇವತ್ತು ನೋಡ್ರಿ, ಒಂದು ಕ್ವಾಟ್ರ್ ಕುಡಿಯೋಂಥ ಕ್ವಾಟ್ರ್ 50 ರೂಪಾಯಿ ಇತ್ತು, ಇವತ್ತು 100 ರೂಪಾಯಿ ಆಗ್ಯದ. ದುಡ್ಡೆಲ್ಲ ಅವ್ರದ್ದೇ, ದುಡ್ಡೆಲ್ಲ ಅರ್ಧ ಹೋಗೋದು ಅಲ್ಲಿಗೆ. ಹೌದಲ್ಲ? ಎಲ್ಲ ವಿಚಾರ ಮಾಡ್ಬೇಕಂತ.